ವೀಕ್ಷಕರೇ ನಮಸ್ಕಾರ. ಒಂದು ಕಡೆ ಭಗವಾನ್ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆಗೆ ರಾಮ ಜನ್ಮಭೂಮಿಯಲ್ಲಿ ಅಯೋಧ್ಯೆಯಲ್ಲಿ ಭಾರೀ ತಯಾರಿ ನಡೀತಾ ಇದೆ. ಇದು ಕಡೆ ನಮ್ಮ ಕರ್ನಾಟಕದಲ್ಲಿ ಶ್ರೀ ಲೋಕಾಭಿರಾಮ ರಾಮ ಮಂದಿರ ನಿರ್ಮಾಣಕ್ಕೆ ಮುಸ್ಲಿಮರೇ ಹೆಚ್ಚಿನ ದೇಣಿಗೆ ಕೊಟ್ಟಿದ್ದಾರೆ ಅನ್ನುವಂಥ ಒಂದು ಸುದ್ದಿಯೊಂದು ಮಾಧ್ಯಮದಲ್ಲಿ ಹರಿದಾಡ್ತಾ ಇದೆ. ನಾವು ಹಿಂದೂ ಮುಸ್ಲಿಮರು ಅಂತ ಕೋಮುಗಲಭೆಗೆ ತುತ್ತಾಗ್ತಾ ಇದ್ದೇವೆ, ಅಲ್ಲಲ್ಲಿ ಘಟನೆಗಳನ್ನು ನೋಡ್ತಾ ಇದ್ದೇವೆ, ಆಗ್ತಾ ಇದ್ದಾವೆ, ಅದೆಷ್ಟೋ ಜೀವಗಳು ಕೂಡ. ಅದರಲ್ಲೂ ನಮ್ಮ ಕರಾವಳಿ ಭಾಗದಲ್ಲಿ ಹೆಚ್ಚಿನ ರೀತಿಯಲ್ಲಿ ಒಂದು ಈ ಥರದ ಒಂದು ದುರಂತಗಳು ನಡೆದು ಹೋಗಿಬಿಟ್ಟಿವೆ. ಅಂತಹ ಸಂದರ್ಭದಲ್ಲಿ ಅಪರೂಪದಲ್ಲಿ ಅಪರೂಪವಾಗಿದೆ ಅನ್ನುವಂತಹ ಒಂದು ಘಟನೆ ನಡೆದಿರುವುದು ಎಲ್ಲರ ಅಚ್ಚರಿಗೆ ಒಂದು ಕಾರಣ ಆಗಿದೆ ಅಂಥದ್ದು. ಇದು ನಡೆದಿರುವುದು ನಮ್ಮ ಮೈಸೂರಲ್ಲಿ ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸಬೇಕು. ಹಿಂದೂ ಮುಸ್ಲಿಮರ ಮಧ್ಯೆ ಏಕತೆ ಸಂದೇಶ ಸಾರುವಂತಹ ಈ ಒಂದು ಅಪರೂಪದ ಘಟನೆಗೆ ಎಲ್ಲರೂ ಕೂಡ ಒಂದು ರೀತಿಯಾಗಿ ಗಮನಿಸುವಂತಹ ವಿಚಾರ ಆಗಿದೆ. ಯಾಕಂತ ಹೇಳಿದರೆ ಮೈಸೂರಿನ ದೇವರಾಜ ಮೊಹಲ್ಲಾದ muslim ಬಾಂಧವರು ಇದಕ್ಕೆ ಸಾಕ್ಷಿಯಾಗಿರೋದು ಅನ್ನೋದು ಈ ಒಂದು ಅಚ್ಚರಿಗೆ ಕಾರಣ ಆಗಿರುವಂಥದ್ದು. ಇಲ್ಲಿನ ದೇವರಾಜ ಮೊಹಲ್ಲದಲ್ಲಿ ನಿರ್ಮಾಣಗೊಂಡಿರುವ ಶ್ರೀ ಲೋಕಾಭಿರಾಮ ರಾಮ ಮಂದಿರ ನಿರ್ಮಾಣಕ್ಕೆ 1991ರ ಸಮಯದಲ್ಲಿ ಮೈಸೂರಿನ ದೇವರಾಜ ಮೊಹಲ್ಲಾದಲ್ಲಿ ನಿರ್ಮಾಣವಾಗಿರುವಂಥ ಈ ಮಂದಿರಕ್ಕೆ ಅತೀ ಹೆಚ್ಚಿನ ಅಂತ ದೇಣಿಗೆಯನ್ನು ಕೊಟ್ಟಿರುವಂಥದ್ದೇ muslim ಉದ್ಯಮಿಗಳು ಅಂತೇಳಿ. ಯಾಕಂತ ಹೇಳಿದರೆ 1500 ರೂಪಾಯಿಯಿಂದ 8000ದವರೆಗೆ ದೇಣಿಗೆಯನ್ನು ನೀಡಿದ್ದಾರೆ. ಅಂಥವರ ಸ್ಮರಣಾರ್ಥವಾಗಿ ಅವರ ಹೆಸರು ಮತ್ತು ಫೋಟೋಗಳನ್ನು ಇಂದಿಗೂ ರಾಮ ಮಂದಿರದ ಒಳಗೆ ಹಾಕಲಾಗಿದೆ. ಅಲ್ಲದೆ ಶ್ರೀರಾಮ ದೇವಸ್ಥಾನಕ್ಕೆ muslim ಬಾಂಧವರು ಬಂದು ಈಗಲೂ ಕೂಡ ಪೂಜೆ ಸಲ್ಲಿಸ್ತಾರೆ ಅನ್ನೋದು ಕೂಡ ನಾವೆಲ್ಲರೂ ಗಮನಿಸಬೇಕಾದಂತಹ ಒಂದು ವಿಚಾರ ಆಗಿದೆ. ಈ ಕುರಿತು ಅಲ್ಲಿಯ ಉದ್ಯಮಿಯ ಪುತ್ರರೊಬ್ಬರು ಮಾಧ್ಯಮವೊಂದಕ್ಕೆ ಮಾತನಾಡಿದ್ದಾರೆ. ನಮ್ಮ ತಂದೆ ಮೀರ್ ಬಶೀರ್ ಅಹಮದ್ ಖುರೇಶಿ ಅವರು ಹಣ್ಣಿನ ವ್ಯಾಪಾರಿಯಾಗಿದ್ದಾರೆ, ಜೊತೆಗೆ ಸಮಾಜ ಸೇವೆಯನ್ನು ಕೂಡ ಮಾಡ್ತಾ ಇದ್ರು. 1991ರ ಅವಧಿಯಲ್ಲಿ ಇಲ್ಲಿನ ಮಂದಿರ ನಿರ್ಮಾಣಕ್ಕೆ ಸುಮಾರು 8,000ಗಳನ್ನು ನೀಡಿದ್ದಾರೆ. ನಾವು ಹುಟ್ಟಿ ಬೆಳೆದದ್ದು ಇಲ್ಲೇ. ನಮ್ಮ ತಂದೆ ಚಿಕ್ಕದಿನಿಂದಲೂ ನಮ್ಮನ್ನು ಇಲ್ಲಿನ ರಾಮ ಮಂದಿರಕ್ಕೆ ಕರೆದುಕೊಂಡು ಬರ್ತಾ ಇದ್ರು. ಈಗಲೂ ನಾವು ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ತೇವೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ನಿಜವಾಗಿಯೂ ಇಂತಹ ಇವತ್ತಿನ ಕೋಮು ಸಂಘರ್ಷಕ್ಕೆ ದಾರಿಯಾಗ್ತಿರುವಂಥದ್ದು ಎಷ್ಟೋ ನಾಯಕರನ್ನು ನಾವು ನೋಡಿದ್ದೇವೆ, ಕೋಮು ಸಂಘರ್ಷಕ್ಕೆ ದಾರಿಯಾಗುವಂಥ ಹೇಳಿಕೆಗಳನ್ನು ಕೊಡ್ತಾ ಇರ್ತಾರೆ. ಇದರಿಂದ ಒಂದಷ್ಟು ಸಮಾಜದಲ್ಲಿ ಸಂಘರ್ಷಗಳು ನಡೀತಾ ಇವೆ. ಯಾವುದೋ ಅಮಾಯಕರು ತಮ್ಮ ಜೀವವನ್ನು ಬಲಿ ಕೊಡಬೇಕಾಗತ್ತೆ. ಇಂತಹ ಸಂದರ್ಭದಲ್ಲಿ ಇಂತಹ ಒಂದು ಘಟನೆ ನಮ್ಮ ರಾಜ್ಯದಲ್ಲಿ ನಡೀತಾ ಇರದೆ, ಅದು ಈ ಅಯೋಧ್ಯೆಯ ರಾಮ ಜನ್ಮಭೂಮಿಯ ಏನು ಶ್ರೀರಾಮ ದೇವರ ಒಂದು ಪ್ರಾಣ ಪ್ರತಿಷ್ಠೆಗೆ ತಯಾರಿ ನಡೀತಿರುವಂಥ ಸಂದರ್ಭದಲ್ಲಿ ಇಂತಹ ಒಂದು ವಿಚಾರ ಕರ್ನಾಟಕದಲ್ಲಿ ನಡೀತಾ ಇರೋ ಅನ್ನೋದು ಕೂಡ ಒಂದು ಬಹಳಷ್ಟು ಎಲ್ರಿಗೂ ಕೂಡ ಒಂದು ಖುಷಿ ಕೊಡುವ ವಿಚಾರ. ಈ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.